ನನ್ನ ಮೇಲೆ 8 ಕೇಸ್ ಇರೋ ಕಾರಣ ರೌಡಿ ಶೀಟರ್ ಓಪನ್ ಮಾಡಿದ್ದಾರೆ. ಆದರೆ ಶಾಸಕ ಯತ್ನಾಳ್ ಅವರ ವಿರುದ್ಧ ಸಾಕಷ್ಟು ಕೇಸ್ಗಳಿದ್ರೂ ಅವರ ಮೇಲೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ನ್ಯಾಯವಾದಿ ಎಸ್ ಎಸ್ ಖಾದ್ರಿ ಹೇಳಿದ್ದಾರೆ. ವಿಜಯಪುರದಲ್ಲಿ ಮಾತನಾಡುತ್ತಾ, ನಾನು ಮುಸ್ಲಿಂ ಎಂಬ ಕಾರಣಕ್ಕೆ ನನಗೆ ಗಡೀಪಾರು ಮಾಡಲಾಗಿತ್ತು. ಶಾಸಕ ಯತ್ನಾಳ್ ಹಾಗೂ ನಾನು ಪ್ರಚೋದನಾಕಾರಿಯಾಗಿ ಮಾತನಾಡಿದ್ದೇವೆ ಎಂಬ ಕಾರಣಕ್ಕೆ ನಮ್ಮ ಮೇಲೆ ತಹಶೀಲ್ದಾರ್ ದೂರು ದಾಖಲಿಸಿ ನ್ಯಾಯಾಲಯಕ್ಕೆ ಕರೆಸಿದ್ರು. ಆದರೆ ಆ ಆದೇಶಕ್ಕೆ ನಾನು ತಡೆಯಾಜ್ಞೆ ತಂದಿದ್ದೇನೆ. ಶಾಸಕ ಯತ್ನಾಳ್ ಪ್ರಚೋದನಾಕಾರಿಯಾಗಿ ಮಾತನಾಡುತ್ತಾರೆ ಎಂದು ಹೇಳುತ್ತಾರೆ. ಆದರೆ ನಾನು ಯಾವುದೇ ಧರ್ಮದ ಬಗ್ಗೆ ಅಗೌರವವಾಗಿ ಮಾತನಾಡಲ್ಲ ಎಂದರು.
ಹಿಸ್ಟ್ರಿ ಕಚೇರಿ ಒಂದು ವೇಳೆ ಈಗ ಇರುವ ವಿದ್ಯಮಾನ ಪ್ರಕಾರ ನನ್ನ ಮೇಲೆ 8 ಕ್ರಿಮಿನಲ್ ಕೇಸ್ ಹಿನ್ನೆಲೆಯಲ್ಲಿ ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆಯವರು ನನ್ನನ್ನು ಹಿಸ್ಟ್ರಿ ಶೀಟರ್, ರೌಡಿ ಶೀಟರ್ ಪಟ್ಟಿಯಲ್ಲಿ ನನ್ನ ಹೆಸರನ್ನು ದಾಖಲಿಸಿದ್ದಾರೆ. Being I am a professional advocate, ನಾನು ಒಬ್ಬ ನ್ಯಾಯವಾದಿ ಮತ್ತು ಹೆಚ್ಚುವರಿ ಜಿಲ್ಲಾ ಸರ್ಕಾರಿ ವಕೀಲ ಹುದ್ದೆಯಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ನನ್ನನ್ನು ಹಿಸ್ಟ್ರಿ ಶೀಟ್ನಲ್ಲಿ ನನ್ನ ಹೆಸರನ್ನು ದಾಖಲಿಸಿದ್ದಾರೆ. ನೋ ಡೌಟ್ ಅದು ನ್ಯಾಯಾಲಯ ಅದನ್ನು ಕೆಣಗಣಿಸಿದೆ ಮತ್ತು ನನ್ನನ್ನು ಗಡಿಪಾರನು ಮಾಡಿದರು. ಭಾರತೀಯ ಜನತಾ ಪಕ್ಷದ ಗೌರ್ಮೆಂಟ್ ಇದ್ದಾಗ ಇದೇ ಬಸವನಗೌಡ ಪಾಟೀಲ್ ಯತ್ನಾಳದ ಕುಮ್ಮಕ್ಕನಿಂದ ನನ್ನನ್ನು ಗಡಿಪಾರು ಮಾಡಿದರು. ಆ ಗಡಿಪಾರು ಆದೇಶನು ಮಾನ್ಯ ನ್ಯಾಯಾಲಯ ಅದನ್ನು ಕೆಣಗಣಿಸಿ ಸ್ಕ್ವಾಶ್ ಮಾಡಿದ್ದದ. ಹಾಗಾಗಿ ನಂದು ಒಂದೇ ಒಂದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಆಗ್ರಹ ಇದೆ. ಭಾರತೀಯ ನಿಶ್ಚಯದ 14ರಂತೆ ಆಸ್ ಪರ್ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ 14 ಪ್ರಕಾರ ಎಲ್ಲ ನಾಗರಿಕರಿಗೆ ಸಮಾನ ಹಕ್ಕಿದೆ. All are equal before law, ಎಲ್ಲರೂ ಸಮಾನರು. ಹಾಗಾಗಿ ನನ್ನ ಮೇಲೆ ನಾನು ಕೇವಲ ಒಬ್ಬ ಮುಸಲ್ಮಾನ ಅಲ್ಪಸಂಖ್ಯಾತ ಸಮಾಜಕ್ಕೆ ಸೇರಿದವ, ಒಂದು ಬಡ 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 ಕುಟುಂಬದಿಂದ ಬಂದವನ ಮೇಲೆ ಕಾನೂನು ಪ್ರಕ್ರಿಯೆ ಇದೆಯೋ ಏನ ಶ್ರೀಮಂತರಿಗೂ ಮತ್ತು ಮೇಲ್ಜಾತಿಯವರಿಗೂ ಕಾನೂನು ಉಲ್ಲಂಘನೆ ಮಾಡಿದವರಿಗೂ ಕಾನೂನು ಇದೆಯೋ ಅನ್ನುವಂಥದ್ದು ಪ್ರಶ್ನಿಸುವ ಸಲುವಾಗಿ ಜಿಲ್ಲಾಡಳಿತ ಕಚೇರಿ ಎದುರಿಗೆ ಮುಂಬರುವ ದಿನಗಳಲ್ಲಿ ನಾವು ಧರಣಿ ಪ್ರದರ್ಶನ ಮಾಡಿ ಅಮರಣ.